ಈಗ ನೀವೇ ಎಲ್ಲ ಮಾಧ್ಯಮಗಳಲ್ಲಿ ತೋರಿಸ್ತಾ ಇದ್ದೀರಿ. ಸಿದ್ದರಾಮಯ್ಯನವರು ಪ್ರತಿ ದಿವಸ ಒಂದು ತಿಂಗಳಲ್ಲಿ ಕನಿಷ್ಠ ಅಂದರೆ ಒಂದು 15ರಿಂದ 20 ದಿವಸ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಅಭಿವೃದ್ಧಿ ಕಾರ್ಯಗಳಿಗೆ ಶಂಕುಸ್ಥಾಪನೆಯನ್ನು ಮಾಡಿ ಬರ್ತಾ ಇರ್ತಕ್ಕಂಥದ್ದು ನೀವೇ ಪ್ರಚಾರ ಮಾಡ್ತಾ ಇದ್ದೀರಿ. ಈ ಶಂಕುಸ್ಥಾಪನೆ ಮಾಡಿ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ಕೊಡ್ತಾ ಇರೋದು ದುಡ್ಡಿಲ್ಲದೆ ಇದ್ರೆ ಕೊಡೋಕ್ಕಾಗ್ತದ? ಮಂಜೂರಾತಿ ಇಲ್ಲದೇ ಇದ್ದರೆ ಹೋಗಿ ಅಲ್ಲಿ ಚಾಲನೆ ಕೊಡ್ತಾರ? ಅದರಿಂದ ಸುಮ್ಮನೆ ಹೇಳ್ತಾರೆ ಇರ್ಬೋದು, ಅವ್ರ ನಿರೀಕ್ಷೆಗೆ ತಕ್ಕಂತೆ ಅನುದಾನ ದೊರೆತಿಲ್ಲ ಅಂತಕ್ಕಂಥದ್ದು ಅವ್ರದ್ದೆಲ್ಲ ಭಾಳಷ್ಟು ಜನ ಶಾಸಕರದ್ದು ಇದೆ, ಭಾಳಷ್ಟು ಜನ ಎಲ್ಲರಲ್ಲೂ ಕೂಡ ಇದೆ, ಕಾರ್ಯಕರ್ತರಲ್ಲೂ ಕೂಡ ಇದ್ದಾವೆ. ಸೊ ಹೀಗಾಗಿ ಈ ಗ್ಯಾರಂಟಿಗಳು ಇದೆಲ್ಲ ನಾವು ಜಾರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆರ್ಥಿಕ ಹೊರೆ ಸರ್ಕಾರದ ಮೇಲೆ ಹೆಚ್ಚು ಇದೆ. ಆ ಒಂದು ಆರ್ಥಿಕ ಲಭ್ಯತೆಗೆ ಅನುಗುಣವಾಗಿ ಯಾವುದೇ ತಾರತಮ್ಯ ಇಲ್ಲದೆ, ಆಡಳಿತ ಪಕ್ಷ ವಿರೋಧ ಪಕ್ಷ ಅಂತಕ್ಕಂಥ ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲ ಕ್ಷೇತ್ರಗಳ ಅಭಿವೃದ್ಧಿಗೆ ಶಕ್ತಿ ಮೀರಿ ಹಣಕಾಸನ್ನು ಒದಗಿಸ್ತಾ ಇರ್ತಕ್ಕಂಥದ್ದು ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ನಾವು ಹೇಳ್ಬೋದು. ಇರ್ಬೋದು, ಒಬ್ರಿಗೆ ಹೆಚ್ಚಿಗೆ ನಿರೀಕ್ಷೆ ಇರ್ಬೋದು, ನಿರೀಕ್ಷೆಗೆ ತಕ್ಕಂತೆ ಆಗದೇ ಇರ್ಬೋದು. ಆದರೆ ಏನು ಕೊಡ್ತಾ ಇಲ್ಲ, ಹಣ ಅಭಿವೃದ್ಧಿ ಆಗ್ತಾ ಇಲ್ಲ ಕ್ಷೇತ್ರಗಳು ಅಂತಕ್ಕಂಥದ್ದು ಅದು ಸತ್ಯಕ್ಕೆ ದೂರವಾದಂಥದ್ದು.
ಸರ್, ಈಗ ಡಿ.ಕೆ.
ಅಧಿಕಾರಿಗಳು
ಶಿವಕುಮಾರ್ ಮತ್ತೆ ಡಿ.ಕೆ. ಸುರೇಶ್ ಅವರ ಆಶೀರ್ವಾದ ಪಡೆದ್ರೆ ಅನುದಾನವನ್ನ ತಗೊಂಡ್ ಬರ್ಬೋದು ಅನ್ನುವಂಥದ್ದು ಬಾಲಕೃಷ್ಣ ಅವ್ರ ಹೇಳಿಕೆ.
ಅನುದಾನ.
ಪಕ್ಷದಲ್ಲಿ ನಿಜಕ್ಕೂ ಆಶೀರ್ವಾದ ಪಡೆದ್ರೆ ಮಾತ್ರ ಶಾಸಕರುಗಳ ಅನುದಾನ ಪಡ್ಕೋಬಹುದು.
ಈಗ ಇಬ್ಬರಿದ್ದಾರೆ ಬಾಲಕೃಷ್ಣ ಅವರು,
ಮಾಗಡಿ
ಮಾಗಡಿ ಬಾಲಕೃಷ್ಣ
ಮಾಗಡಿ
ಬಾಲಕೃಷ್ಣ.
ಸರ್, ಕಾಂಗ್ರೆಸ್ನ ಶಾಸಕ.
ಮಾಗಡಿ ಬಾಲಕೃಷ್ಣ ಅವ್ರದಲ್ಲ, CN Balakrishna ಅಂದರೆ ಯಾರ್ರೀ? CN Balakrishna ಚನ್ನರಾಯಪಟ್ಟಣದ MLA, HC Balakrishna Magadi MLA. ನೀವು CN Balakrishna ಅವ್ರ ಹೇಳಿಕೆ ಅಂತ ನೀವೇ ಆಗ್ತೀರಿ, ಮತ್ತೆ ತಿರ್ಗಾ ಮಾಗಡಿ MLA ಅಂತ ಹೇಳ್ತೀರಿ.
ಇಲ್ಲ, ಮಾಗಡಿ
ಇಲ್ಲ, ಮಾಗಡಿ MLA ಅವರೇ ಮಾತಾಡಿರೋದು.
ಮಾಗಡಿ ಮಾಗಡಿ
ಬಾಲಕೃಷ್ಣ ಅವರು ಸರ್.
ಮಾಗಡಿ ಬಾಲಕೃಷ್ಣ.
ಮಾಗಡಿ MLA Balakrishna ಅವರು ಹಾಗೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಗೊತ್ತಾಯ್ತಾ? ಅದನ್ನು ನೀವು ತಪ್ಪಾಗಿ ನೀವು ಮಾಧ್ಯಮದಲ್ಲಿ ವರದಿ ಮಾಡಿದ್ದೀರಿ. ಅದು CN Balakrishna ಅವರು.
ಆ ರೀತಿ ಪರಿಸ್ಥಿತಿ ಇದೆ ಸರ್?
ಸರ್, ಈಗ ಸಚಿವರು ಸರ್ ಇನ್ನೊಂದು ಮಾತು ಹೇಳಿದ್ರೆ ಶಾಸಕರು, ಸಚಿವರು, ಒಂದಷ್ಟು ಸಚಿವರು ನಮ್ಮ ನೋಡೋದೇ ಇಲ್ಲ, ನಾವು ನಮಸ್ಕಾರ ಮಾಡಿದ್ರು ಮಾಡಲ್ಲ,
ಹೌದಾ?
ಕೈಗೆ ಸಿಗಲ್ಲ.
ಕೈಗೆ ಸಿಗಲ್ಲ ಅಂತ.
ಸಿಗ್ತಾ ಇಲ್ಲ.
ಈಗ ಒಂದಷ್ಟು ಸಚಿವರು ಅಂತಂದರೆ ಯಾವ ಸಚಿವರು ಅಂತ ನಿರ್ದಿಷ್ಟವಾಗಿ ಅವ್ರ ಹೆಸರು ಹೇಳಿದ್ರೆ, ಈಗ ನನ್ನ ಮೇಲೆ ಹೇಳಿದರೆ, ನನ್ನ ಹೆಸರು ಹೇಳಿದರೆ ನಾನು ತಿದ್ಕೋಬೋದು.
ಇಲ್ಲ ಇಲ್ಲ, ನೀವು ಹೇಳಿಲ್ಲ.
ಅಲ್ಲಲ್ಲ, ನಾನು ತಿದ್ಕೋಬೋದು. ಯಾರೇ ಆಗಲಿ ಮನುಷ್ಯ ಅಂದ ಮೇಲೆ ಮನುಷ್ಯನಲ್ಲಿ ಕೆಲವು ಲೋಪಗಳು ಇದ್ದೇ ಇರ್ತವೆ. ಲೋಪ ಇಲ್ಲದೆ ಇರೋ ವ್ಯಕ್ತಿ ಯಾವನೂ ಇಲ್ಲ. ಆ ಲೋಪ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾರಿಗಾದರೂ ಕೂಡ ಯಾರೇ ನಡವಳಿಕೆಯಿಂದ ಬೇಸರ, ಅಸಮಾಧಾನ ಆ ರೀತಿಯ ಒಂದು ಅಭಿಪ್ರಾಯ ಮೂಡಿದರೆ ಅದನ್ನು ಅವರು ಬಹಿರಂಗವಾಗಿ ತಿಳಿಸಿದ್ರೆ ಅವರು ಅದನ್ನು ತಿದ್ಕೊಳ್ಳೋಕೆ ಅವಕಾಶ ಇರ್ತದೆ. ಇಲ್ಲ ಅಂದರೆ ಎಲ್ಲ ಸಚಿವರುಗಳು ಕೂಡ, ಎಲ್ಲ ಶಾಸಕರುಗಳು ಎಲ್ಲರೂ ಒಂದೇ ಅನ್ನೋ ರೀತಿಯಲ್ಲೂ ನಡ್ಕೊಂಡು ಹೋಗ್ತಾ ಇರ್ತೀವಿ.
ಸರ್, BR Patil ಅವರು ಹೇಳಿದ್ರೆ ನಾನು ಬಾಯಿ ಬಿಟ್ಟರೆ ಸರ್ಕಾರ ಅಲ್ಲಾಡುತ್ತೆ, ಭ್ರಷ್ಟಾಚಾರ ಹೆಚ್ಚಾಗಿದೆ, ಅಧಿಕಾರಿಗಳು ಸರಿಯಾಗಿ ನಡ್ಕೊಳ್ತಿಲ್ಲ ಅಂತ.
ಎಲ್ಲಿ ಹೇಳಿದ್ದಾರೆ ಅವರು?
ಅವರು ಆಡಿಯೋನ ವೈರಲ್ ಆಗಿದೆ ಸರ್, ಜಮೀರ್ ಅವ್ರ ಇಲಾಖೆ ಬಗ್ಗೆ ಮಾತಾಡಿದರು.
ಅವರು ಮನೆ ವಿಚಾರದಲ್ಲಿ ಅವರು ಸರ್ಫರಾಜ್ ಖಾನ್ ಜೊತೆ ಮಾತಾಡಿರ್ತಕ್ಕಂಥ ಆಡಿಯೋ ನಿಮ್ಮ ಪವರ್ ಟಿವಿನಲ್ಲೇ ತೋರಿಸಿದಿರಿ.
ಅದು ಅವರಿಗೆ ಆಗಿರ್ತಕ್ಕಂಥ ಅನುಭವದ ಮೇಲೆ ಹೇಳಿರ್ತಾರೆ. ಅವ್ರು ಹೇಳಿರೋರಲ್ಲಿ ಸತ್ಯ ಇಲ್ಲ, ಎಲ್ಲ ಅಸತ್ಯ ಹೇಳಿದ್ದಾರೆ ಅಂತ ನಾನೇನು ಹೇಳೋಕ್ಕೆ ಹೋಗೋದಿಲ್ಲ. ಅವ್ರಿಗೇನು ಅನುಭವ ಆಗಿದೆ, ಅನುಭವದ ಆಧಾರದ ಮೇಲೆ ಅವರ ಮನಸ್ಸಿನ ಭಾವನೆಗಳನ್ನು ವ್ಯಕ್ತ ಮಾಡಿರ್ತಾರೆ. ಅದಕ್ಕೆ ನನ್ನ ಯಾವುದೇ ಪ್ರತಿಕ್ರಿಯೆ ಇಲ್ಲ.
ಸರ್, ಈಗ ಸಿಎಂ ಅವರು ಮತ್ತು ನಿಮ್ಮ ಒಡನಾಟ ಸುದೀರ್ಘ ವರ್ಷಗಳ ಒಡನಾಟ. ಆದರೆ ಈಗ ಇವು ಶಾಸಕರು ಏನು ಹೇಳ್ತಾರೆ ಅಂದರೆ 2018ರಲ್ಲಿ 13ರಲ್ಲಿ ಇದ್ದಂಥ ಸಿದ್ದರಾಮಯ್ಯವರೆಲ್ಲ ಬದಲಾಗ್ಬಿಟ್ಟಿದ್ದಾರೆ ಅಂತ ಹೇಳಿ ಒತ್ತಡ ಏನಾರು ಇದೆಯಾ ಸಿದ್ದರಾಮಯ್ಯರಿಗೆ ಸರ್?
ನೋಡ್ರಿ, ಈಗ ಏನಾಗಿದೆ, ಕಾಂಗ್ರೆಸ್ಸಲ್ಲಿ ಪವರ್ ಸೆಂಟರ್ಗಳು ಜಾಸ್ತಿ ಇದ್ದಾವೆ, ಗೊತ್ತಾಯ್ತಾ? ಮೊದಲು 13ರಿಂದ 18ರಲ್ಲಿ ಪವರ್ ಸೆಂಟ್ರು ಒಂದೇ ಇದ್ದಿದ್ದು, ಈಗ ಪವರ್ ಸೆಂಟರ್ಸ್ಗಳು ಜಾಸ್ತಿ ಇದ್ದಾವೆ. 1, 2, 3 ಎಷ್ಟು ಬೇಕಾದ್ರೂ ಹೇಳ್ಕೊಬೋದು. ಈ ಪವರ್ ಸೆಂಟರ್ಗಳು ಜಾಸ್ತಿ ಇದ್ದಾಗ ಜಂಜಾಟನೂ ಜಾಸ್ತಿ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಅವರು ಕೂಡ ಆ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಅವರು ಸರ್ಕಾರವನ್ನು, ಪಕ್ಷವನ್ನು ನಡೆಸಬೇಕಾಗ್ತದೆ. ಅದು ಅವ್ರಿಗೆ ಆಗ್ತಕ್ಕಂಥ ಅನುಭವ ಇರಬಹುದು. 13, 18 ಸಿದ್ದರಾಮಯ್ಯನ ನಾವು ನೋಡ್ತಾ ಇಲ್ಲ ಅಂತ ಹೇಳಿ ನೀವು ಹೇಳ್ಬೋದು. ಅದು ಬಹುತೇಕ ಜನರ ಅಭಿಪ್ರಾಯನೂ ಕೂಡ ಅದಿದೆ. Thank you.
power centre ಜಾಸ್ತಿ ಆದ್ರಿಂದ ಹಂಗಾಗಿದೆ.
Sir ಇದು ಅಪೆಕ್ಸ್ ಬ್ಯಾಂಕ್ ಒಂದು
ಪವರ್ ಸೆಂಟರ್ ಆಗಿದೆಯಲ್ಲ, ಭಾಳಷ್ಟಿದ್ದಾವೆ.
ಹಾಂ.
ಹಾಂ, ಏನು ಅಪೆಕ್ಸ್ ಬ್ಯಾಂಕ್ ಏನಾಗಿದೆ?
ಅಪೆಕ್ಸ್ ಬ್ಯಾಂಕ್ ಎಲ್ಲಿ ಬಂತು ಸರ್? ವರದಿ ಕೊಟ್ಟಿದ್ದಾರಂತೆ ಕೋರ್ಟ್ಗೆ, ನಾವು ಕೊಟ್ಟಿಲ್ಲ, ಕೋರ್ಟ್ ಆಫ್ ಕಂಟೆಂಪ್ಟ್ ಹಾಕ್ತೀವಿ ಅಂತ ಹೇಳ್ತಾರೆ.
ಅಯ್ಯೋ, ಕೋರ್ಟ್ ಇರೋದು ಯಾಕ್ರಿ? ಕೋರ್ಟ್ಗಳು ಇರೋದು ಯಾಕೆ? ಲಾಯರ್ಗಳು ಇರೋದು ಯಾಕೆ? ಕಾನೂನು ಇರೋದು ಯಾಕೆ? ಯಾರೆಲ್ಲ ಕಾನೂನು ಅವಕಾಶಗಳಿದ್ದಾವೆ ಅವನ್ನೆಲ್ಲ ಬಳಸ್ಕೊಳ್ಳಿಕ್ಕೆ ಅವಕಾಶ ಇದೆ, ಬಳಸ್ಕೊಳ್ಳೋದಕ್ಕೆ ಅವರು ಸ್ವತಂತ್ರರು ಕೂಡ ಇರ್ತಾರೆ.
ಸರ್, ಈಗ BJP JDSನವರು ಸ್ವಪಕ್ಷದ ವಿರುದ್ಧನೇ ಮಾತಾಡ್ತಿರೋ ಶಾಸಕರಿಗೆ ಕೈ ಜೋಡಿಸ್ತೀವಿ, ನಮ್ಮ ಜೊತೆ ಹೋರಾಟಕ್ಕೆ ಬನ್ನಿ ಅಂತ ಹೇಳ್ತಾ ಇರೋದು.
Sir, DK
ಅವರಪ್ಪ ಮೊದಲೇ ಅವ್ರ ತಟ್ಟೆನಲ್ಲಿ ಅವ್ರ ಎಲೆನಲ್ಲಿ ದೊಡ್ಡ ಹೆಗ್ಣ ಬಿದ್ದಿದೆ. ಬೆಳಿಗ್ಗೆ ಎದ್ದರೆ ಜಗಳ ಅವ್ರದ್ದೇ ನೋಡ್ತಾ ಇಲ್ವಾ ನೀವು? ಅವ್ರನ್ನ ಅವ್ರು ಸರಿಪಡಿಸ್ಕೊಳ್ಳೋಕೆ ಹೇಳಿ. ನಮ್ಮ ಬಗ್ಗೆ ಅವ್ರು ಮಾತಾಡಲಿಕ್ಕೆ ಅವ್ರಿಗೆ ನೈತಿಕವಾದಂಥ ಯಾವ ಹಕ್ಕಿದೆ ಹೇಳಿ? ಅವರ ತಟ್ಟೆ ಎಲೆ, ಊಟದ ಎಲೆ ಇದೆಯಲ್ಲ, ದೊಡ್ಡ ಹೆಗ್ಣ ಬಿದ್ದಿದೆ. ಇಲ್ಲಿ ನಮ್ಮಲ್ಲಿ ನೊಣ ಬಿದ್ದಿರ್ಬೋದು, ನೊಣದ್ದೇ ತೋರಿಸ್ತಾರೆ ಹೊರತು ಹೆಗ್ಣದ ಬಗ್ಗೆ ಮಾತಾಡೋಕೆ ಹೇಳಿ ಅವ್ರಿಗೆ.